ಓಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ಸ್ಮರಿಸುತ್ತಾ ಇವತ್ತಿನ ಈ ವಿಚಾರ ಅಂತ ಹೇಳಿದ್ರೆ ಭೂಶಾಪ, ಯಾರಿಗೆ ಭೂಮಿ ಆಗಿ ಬರಲ್ಲ. ಸ್ನೇಹಿತರೆ, ಸಾಕಷ್ಟು ಜನ ಇದ್ದಾರೆ. ಅಪ್ಪ ಮಾಡಿದ ಆಸ್ತಿ ಮಗ ಉಳಿಸ್ಕೊಳಕ್ಕಾಗಲ್ಲ, ಮಾವನಿಂದ ಬಂದಿರತಕ್ಕಂತಹ ಬಳುವಳಿಯಾಗಿ ಬಂದಿರತಕ್ಕಂಥ ಆಸ್ತಿ ಅಳಿಯ ಉಳಿಸ್ಕೊಳಕ್ಕಾಗಲ್ಲ, ಅಪ್ಪ ಕೊಟ್ಟಿರ್ತಕ್ಕಂಥ ಆಸ್ತಿ ಮಗಳು ಉಳಿಸ್ಕೊಳಕ್ಕಾಗಲ್ಲ, ಅಜ್ಜನ ಆಸ್ತಿ ಮಗಳು ಉಳಿಸ್ಕೊಳಕ್ಕಾಗಲ್ಲ, ಮೊಮ್ಮಗಳು ಉಳಿಸ್ಕೊಳಕ್ಕಾಗಲ್ಲ, ಗಂಡನ ಆಸ್ತಿ ಹೆಂಡತಿ ಉಳಿಸ್ಕೊಳಕ್ಕಾಗಲ್ಲ, ಹೆಂಡತಿ ಆಸ್ತಿ ಗಂಡನ ಉಳಿಸ್ಕೊಳಕ್ಕಾಗಲ್ಲ, ಭೂಮಿ ಕೆಲವರಿಗೆ ಭೂಮಿ ಉಳಿಸ್ಕೊಳಕ್ಕಾಗಲ್ಲ. ಅಷ್ಟು ಕಷ್ಟಪಟ್ಟು ಮಾಡಿರ್ತಕ್ಕಂತಹ ಹಾರ್ಡ್ ಅರ್ನ್ಡ್ ಮನಿಯಿಂದ ಮಾಡಿರ್ತಕ್ಕಂತಹ ಭೂಮಿಯನ್ನು ಇವರು ಉಳಿಸ್ಕೊಳಕ್ಕಾಗಲ್ಲ. ಕೆಲವೇ ಕೆಲವು ದಿನಗಳಲ್ಲಿ, ಕೆಲವೇ ಕೆಲವು ವರ್ಷಗಳಲ್ಲಿ ಇವರು ಕಳ್ಕೊಂಡ್ಬಿಡ್ತಾರೆ. ಹಾಗಾದರೆ ಹ್ಯಾಕೆ ಕಳ್ಕೊಳ್ತಾರೆ ಇದನ್ನು? ಇದು ಬಹುಮುಖ್ಯವಾಗಿ ನೀವು ಮದುವೆ ಮಾಡುವಾಗ ಗಂಡಿಗೆ ಅಥವಾ ಹೆಣ್ಣಿಗೆ ನೀವು ಏನಾದರೂ ಆಸ್ತಿ ಬರೀತೀರಾ ಅಂತ ನೀವು ನೋಡಬೇಕಿದು, ವಿಲ್ ಬರೀತೀರಾ ಅಂತ ನೀವು ನೋಡಬೇಕು. ಯಾಕೆ ಅಂತೇಳಿದ್ರೆ ನಾನು ಮಾಡಿರ್ತಕ್ಕಂಥ ಆಸ್ತಿ ಇವನು ಉಳಿಸ್ಕೊಳ್ತಾನೋ ಇಲ್ಲೋ ಅಂತೇಳಿ. ಇವನಿಗೆ ಭೂಶಾಪ ಇದ್ದರೆ ಅವನು ಖಂಡಿತ ಉಳಿಸ್ಕೊಳ್ಳೋದಿಲ್ಲ. ಭೂಶಾಪ ಇರುವಂಥ ವ್ಯಕ್ತಿ ಏನಾದರೂ ಒಂದು ಭೂಮಿಗೆ ಪತ್ರ ತರಬೇಕಾದ್ರೆ ಅವನಿಗೆ ಎಷ್ಟು ಆಟಾಡಿಸ್ತಾರೆ ಅಂತ ಹೇಳಿದ್ರೆ ಪತ್ರ ಸಿಗಲ್ಲ ಅವನ ಕೈಗೆ ಸರಿಯಾಗಿ, ಯಾವುದು ಡಾಕ್ಯುಮೆಂಟ್ ಸಿಗಲ್ಲ, ಸರಿ ಸಿಗಲ್ಲ ಅವನಿಗೆ. ಅವನ ಹೆಸರಲ್ಲಿ ಮುಂದೋದ್ರೆ ಲೋನ್ ಆಗಲ್ಲ, ಅವನ ಹೆಸರಲ್ಲಿ ಮುಂದೋದ್ರೆ ಮನೆ ಕಟ್ಟಲಿಕ್ಕೆ ಕಟ್ಟೋದು ಬಿಡಿ, ಪರ್ಚೇಸ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ನೋಡಿ, ನಾನು ತುಂಬ ಜನರ ಜಾತಕ ಪರಿಶೀಲನೆ ಮಾಡಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ ನಿನ್ನ ಹೆಸರಲ್ಲಿ ಈ ಭೂಮಿ ಖರೀದಿ ಮಾಡೋಕ್ಕೋಗ್ಬೇಡ, ನಿನ್ನ ಹೆಂಡತಿ ಮಾಡು, ನಿನ್ನ ಮಕ್ಕಳದ ಹೆಸರಿನಲ್ಲಿ ಮಾಡು ಅಂತ ಹೇಳಿದ್ದೀನಿ. ಇದು ನೀವು ಕಾಂಪ್ರಮೈಸ್ ಆಗಬೇಕಾಗುತ್ತೆ, ನಿಮ್ಮ ಮನಸ್ಥಿತಿಗೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಹಠಕ್ಕೆ ಬಿದ್ದು ನೀವೇನಾದರೂ ಖರೀದಿ ಮಾಡಿ ಪರ್ಚೇಸ್ ಮಾಡಿ ಮನೆ ಕಟ್ಟಿದ್ರುವೆ ಅದರಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಮತ್ತೆಗೇನು ನೀವು ಅದರಿಂದ ಹೊರಗೆ ಬರ್ತೀರಿ, ಅದನ್ನು ನೀವು ಗಮನಿಸ್ಕೊಳ್ಬೇಕು. ಹಾಗಾದ್ರೆ ಇದನ್ನು ಹೊರಗೆ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ,
ಖಂಡಿತ ಹೊರಗೆ ಬರ್ಬೋದು. ಕೆಲವೊಂದು ದೈವಿಕ ಪರಿಹಾರಗಳಿಂದ ನೀವು ಹೊರಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ಆ ದೈವಿಕ ಪರಿಹಾರಗಳು ಮತ್ತೆ ಜಾತಕ ಪರಿಹಾರಗಳನ್ನು ನಾವು ಬಹುಮುಖ್ಯವಾಗಿ ನೋಡಬೇಕು. ಭೂಮಿಗೆ ಕಾರಕನಾಗಿರ್ತಕ್ಕಂಥ ಗ್ರಹ
ಒಂದಿಗೆ ವಿಷಕ್ಕೆ ಕಾರಕನಾಗಿರ್ತಕ್ಕಂಥ ಗ್ರಹ ಏನಾದರೂ ಸಂಯೋಗ ಇದ್ದರೆ ಅವನಿಗೆ ಭೂಮಿ ಆಗ ಬರಲ್ಲ, ಭೂಮಿಯ ಶಾಪ ಇರುತ್ತೆ, ಜನ್ಮ ಜನ್ಮಾಂತರದ ಶಾಪ ಇದು. ಅದನ್ನು ಬಗೆಹರಿಸ್ಕೊಂಡ್ರೆ ಖಂಡಿತ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆ ರೀತಿ ಬಗೆಹರಿಸ್ಕೊಳ್ಳಿಕ್ಕೆ ಆ ದೈವಿಕ ಕಾರ್ಯಗಳಿಗೆ ಅಗತ್ಯವಾಗಿ ನನ್ನ ನಂಬರ್ ಇದೆ, ಆ ನಂಬರಿಗೆ ಭೇಟಿ ಮಾಡಿಕೊಳ್ಳಿ, ಚರ್ಚೆ ಮಾಡಿ, ವಿಚಾರಗಳನ್ನ ತಿಳ್ಕೊಳ್ಳಿ, ಮತ್ತೆ ಮುಂದುವರಿರಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತೇನೆ. ಧನ್ಯವಾದಗಳು.